ಸೊ ಸ್ನೇಹಿತರೆ ನಮಸ್ಕಾರ. ಈಗ ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ಒಂದು RXನ ರಿವ್ಯೂ ಮಾಡೋಕೆ ಹೋಗ್ತಿದ್ದೀನಿ. ಓಕೆ, ಹಾಂ, ತುಕ್ಕಿಡಿದ್ಬಿಟ್ಟಿತ್ತು ಗಾಡಿ ಇದು, ಫಸ್ಟ್ ಓನರ್ ಗಾಡಿ ಬೇರೆ. ಹೆಂಗೆ ಸಕ್ಕದ ಮಾಡಿಸಿದ್ದಾರೆ ಅಂದರೆ ನಮ್ಮ ಹುಡುಗ ಅಕ್ಕ ನಂಗೆ ಹೋಗ್ತಾ ಇರುತ್ತೆ.
Yamaha RX100 ಬೈಕ್ಗೆ ದೊಡ್ಡ ಹೆಸರಿದೆ.
MK Payaniga ಅಂತ. ಹಾಂ, ಚಾನಲ್ ನೇಮು MK Payaniga ಅಂತ.
ವ್ಲಾಗಿಂಗ್ ಮಾಡ್ತಿದ್ದೀರಣ್ಣ?
ಹ್ಞೂ ಮಗ, ಇದು ಬಂದ್ಬಿಟ್ಟು ನಮ್ಮ 1999ರದ್ದು ಗಾಡಿ ಮಾಡಲ್ ಬಂದ್ಬಿಟ್ಟು. ಸೊ ಇದರ ಟ್ಯಾಂಕ್ ಬಂದ್ಬಿಟ್ಟು 10 ಲೀಟ್ರ್ ಇರುತ್ತೆ. ಮತ್ತು ಇಂಜಿನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಏರ್ ಕೂಲ್ಡು ಸಿಂಗಲ್ ಸಿಲಿಂಡ್ರು. ಅದಕ್ಕೆ ಸ್ವಿಚ್ ಕೂಡ ಒಂದು ಆ್ಯಡ್ ಮಾಡಿದ್ದಾರೆ. ಸ್ವಿಚಸ್ ಎಲ್ಲ ಫುಲ್ಲು ಸ್ಟಾಕ್ದೆ ಬಂದ್ಬಿಟ್ಟು. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಒಳ್ಳೆ ಕಬ್ಬಣ ರಾಡ್ ರಾಡ್ ಇದ್ದಂಗೆ ಇದೆ ಗುರು.
ತಾತನ ಗಾಡಿ ಇದು.
ಹಾಂ,
ತಾತ ಮತ್ತೆ ಕ್ರೇಜಿಗೆ ಬಿದ್ದು ರಿಸ್ಟೋರ್ ಮಾಡಿರೋ ಗಾಡಿ ಇದು.
ಹೌದಾ? ನಿಂಗೆ ಇಷ್ಟನಾ RX ಅಂದರೆ? RX ಅಂದರೆ ಇಷ್ಟನಾ? RX ಇಷ್ಟನಾ ನಿಮಗೆಲ್ಲ? ನಿಜ ಹೇಳ್ಬೇಕು ಅಂದರೆ RXನ ತಗೋ ಬರ್ತಾ ಇದ್ದೀನಿ ಗುರು. ಇರೋ ಬರಲ್ಲ, ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ತುಂಬ್ಕೊ ಬರೋದಾ ಏನ್ರು ಹುಡುಗರೆಲ್ಲ ಹಂಗೆ RX ಇಷ್ಟಪಡ್ತಿರಲ್ಲ ಯಾತ್?
ಏನ್ ಗೊತ್ತಾ, ಬಲ್ಗಾಲ್ ಎತ್ತಿ ಕಿಕ್ ಹೊಡೆದು ಗೇರ್ ಡ್ರಾಪ್ ಮಾಡಿ ಕ್ಲಚ್ ಬಿಟ್ಟಿ ನುಗ್ತಾ ಇದ್ರೆ.
ಗಾಡಿ ಓನರ್ ಇವರೇ ಇವರು. ಸೊ ಚಂದೂರು ಅಂತ. 25 ವರ್ಷದ ಗಾಡಿನಾದರೂ ಹೆಂಗೆ ನುಗ್ಗುತ್ತೆ ನೋಡಿ. ಈ CC ಬಂದುಬಿಟ್ಟು 135 cc ಇದೆ. 2 ಸ್ಟ್ರೋಕು ಮತ್ತು 4 ಸ್ಪೀಡ್ ಗೇರ್ ಬಾಕ್ಸ್ ಇರುತ್ತೆ. ಯಾ ಕಾಲೇಜ್ ಮುಂದೆ ಹೋಗು ಗುರು, ಅಕ್ಕ ನನಗೆ ತುಬುಕ್ ತುಬುಕ್ ಅಂತ ಬೀಳ್ತಾ ಇರ್ತಾರೆ. ಸೊ
1 ಲೀಟ್ರಿಗೆ 40 ml or 30 ml.
ಹಾಂ, 1 ಲೀಟ್ರಿಗೆ 40 ml. Dasahalli RX boys ಅಂತ ಹೇಳ್ಸೋಣ. ಏನಂತ ಇದೆ? <laughs> Thanks ಅಮ್ಮ, thanks. ಕನ್ನಡಿಗರನ್ನ ಬೆಳೆಸಿ, ಕನ್ನಡ.